ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ವಿನೋದದಿಂದ ತುಂಬಿದ ರಜಾದಿನಕ್ಕೆ ಸೂಕ್ತವಾದ ಸ್ಥಳ. ಹೋಟೆಲ್ ಮಯೂರ ರಾಯಲ್ ಹೆರಿಟೇಜ್ ಊಟಿಯು ಫರ್ನ್ ಹಿಲ್ನ ಹಸಿರು ಪರಿಸರದಲ್ಲಿದೆ. ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದಿಂದ ಪ್ರವೇಶವನ್ನು ಹೊಂದಿದೆ. ಹೋಟೆಲ್ ಮಾಹಿತಿ ನೀಲಗಿರಿ ಬೆಟ್ಟಗಳ ಮಧ್ಯೆ ಭೂದೃಶ್ಯದ ಆಸ್ತಿಯಲ್ಲಿ ತಗ್ಗು-ಎತ್ತರದ ಕಟ್ಟಡದಲ್ಲಿರುವ ಈ ನೇರವಾದ ಹೋಟೆಲ್ ಫರ್ನ್ಹಿಲ್ ರೈಲು ನಿಲ್ದಾಣದಿಂದ 15 ನಿಮಿಷಗಳ ನಡಿಗೆ ಮತ್ತು 22 ಹೆಕ್ಟೇರ್ ಸರ್ಕಾರಿ ಸಸ್ಯೋದ್ಯಾನದಿಂದ 6 ಕಿಮೀ. ಆಡಂಬರವಿಲ್ಲದ ಕೊಠಡಿಗಳು ಕೇಬಲ್ ಟಿವಿ ವೈಶಿಷ್ಟ್ಯವನ್ನು ಹೊಂದಿವೆ. ಕೆಲವು ವರ್ಣರಂಜಿತ ಕಲಾಕೃತಿ ಮತ್ತು ಅಥವಾ ತೆರೆದ ಇಟ್ಟಿಗೆ ಗೋಡೆಗಳನ್ನು ಹೊಂದಿವೆ. ಕೊಠಡಿ ಸೇವೆ ಲಭ್ಯವಿದೆ. ಹೋಟೆಲ್ ಮಯೂರ ರಾಯಲ್ ಹೆರಿಟೇಜ್ನಲ್ಲಿ ಉಳಿದುಕೊಂಡಿರುವ ಅತಿಥಿಗಳು ಪ್ರೀಮಿಯಂ ಸೌಲಭ್ಯಗಳ ಶ್ರೇಣಿಗೆ ಪ್ರವೇಶವನ್ನು ಹೊಂದಿರುತ್ತಾರೆ. ಇದರಲ್ಲಿ 21 ಕೊಠಡಿಗಳ ಆಯ್ಕೆಯ ಜೊತೆಗೆ ಬೆರಗುಗೊಳಿಸುತ್ತದೆ ವ್ಯವಕಲನ 6 ವುಡ್ ಹೌಸ್ಗಳು, 8 ಡೋಮ್ ಹೌಸ್ಗಳು ಮತ್ತು 7 ಹೆರಿಟೇಜ್ ರೂಮ್ಗಳು. ಆಸ್ತಿಯು ಬಹು ತಿನಿಸು ರೆಸ್ಟೋರೆಂಟ್, 25 ಜನರಿಗೆ ಅವಕಾಶ ಕಲ್ಪಿಸುವ ಕಾರ್ಪೊರೇಟ್ ಬೋರ್ಡ್ ರೂಮ್, ಒಳಾಂಗಣ ಆಟದ ಕೋಣೆ, ಮಕ್ಕಳ ಆಟದ ಪ್ರದೇಶ, ಪೂರಕ ವೈಫೈ, ಕರ್ನಾಟಕ ಸಿರಿ ತೋಟಗಾರಿಕೆ ಉದ್ಯಾನಕ್ಕೆ ಉಚಿತ ಪ್ರವೇಶ ಮತ್ತು ನೀಲಗಿರಿಯನ್ನು ಅನ್ವೇಷಿಸಲು ಪ್ರವಾಸ ವ್ಯವಸ್ಥೆಗಳನ್ನು ಸಹ ಒಳಗೊಂಡಿದೆ. ಎಲ್ಲ ಅತಿಥಿಗಳಿಗೆ ವಿಶಾಲವಾದ ಪಾರ್ಕಿಂಗ್ ಸ್ಥಳವೂ ಲಭ್ಯವಿದೆ. ಹೋಟೆಲ್ ಮಯೂರ ರಾಯಲ್ ಹೆರಿಟೇಜ್ನಲ್ಲಿ ಉಳಿದುಕೊಂಡಿರುವ ಅತಿಥಿಗಳು ಪ್ರೀಮಿಯಂ ಸೌಲಭ್ಯಗಳ ಶ್ರೇಣಿಗೆ ಪ್ರವೇಶವನ್ನು ಹೊಂದಿರುತ್ತಾರೆ. ಇದರಲ್ಲಿ 21 ಕೊಠಡಿಗಳ ಆಯ್ಕೆಯ ಜೊತೆಗೆ ಬೆರಗುಗೊಳಿಸುತ್ತದೆ ವ್ಯವಕಲನ 6 ವುಡ್ ಹೌಸ್ಗಳು, 8 ಡೋಮ್ ಹೌಸ್ಗಳು ಮತ್ತು 7 ಹೆರಿಟೇಜ್ ರೂಮ್ಗಳು. ಆಸ್ತಿಯು ಬಹು ತಿನಿಸು ರೆಸ್ಟೋರೆಂಟ್, 25 ಜನರಿಗೆ ಅವಕಾಶ ಕಲ್ಪಿಸುವ ಕಾರ್ಪೊರೇಟ್ ಬೋರ್ಡ್ ರೂಮ್, ಒಳಾಂಗಣ ಆಟದ ಕೋಣೆ, ಮಕ್ಕಳ ಆಟದ ಪ್ರದೇಶ, ಪೂರಕ ವೈಫೈ, ಕರ್ನಾಟಕ ಸಿರಿ ತೋಟಗಾರಿಕೆ ಉದ್ಯಾನಕ್ಕೆ ಉಚಿತ ಪ್ರವೇಶ ಮತ್ತು ನೀಲಗಿರಿಯನ್ನು ಅನ್ವೇಷಿಸಲು ಪ್ರವಾಸ ವ್ಯವಸ್ಥೆಗಳನ್ನು ಸಹ ಒಳಗೊಂಡಿದೆ. ಎಲ್ಲ ಅತಿಥಿಗಳಿಗೆ ವಿಶಾಲವಾದ ಪಾರ್ಕಿಂಗ್ ಸ್ಥಳವೂ ಲಭ್ಯವಿದೆ.